ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆರನೇ ತರಗತಿ ಗಣಿತ kalika Balavardhane ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕದ ಥೀಮ್ಸ್ ಎರಡರಲ್ಲಿ ಬರುವಂತಹ ಕಲಿಕಾ ಫಲ ಮೂರು. ಈ ಥೀಮ್ಸ್ ನಲ್ಲಿ ಥೀಮ್ಸ್ ಎರಡರಲ್ಲಿ ಬರುವಂತಹ ಕಲಿಕಾ ಫಲಗಳ ಸಂಖ್ಯೆ ಒಟ್ಟು ಮೂರಿದೆ. ಈಗಾಗಲೇ ಎರಡನೇ ಕಲಿಕಾ ಫಲ ಮುಗಿಸಿದ್ದೇನೆ. ಸಂಕಲನ ಮತ್ತು ವ್ಯವಕಲನಕ್ಕೆ ಸಂಬಂಧಪಟ್ಟಿರುವಂತದ್ದಿತ್ತು. ಕಲಿಕಾ ಫಲ ಮೂರು ಇದು ಗುಣಾಕಾರಕ್ಕೆ ಸಂಬಂಧಪಟ್ಟಿರುವಂತದ್ದು ಅಂತ ಈಗಾಗಲೇ ನಾನು ಆ ಒಂದು ಎರಡನೇ ಒಂದು ಕಲಿಕಾ ಫಲವನ್ನ ಕಂಪ್ಲೀಟ್ ಮಾಡಿದ್ದೇನೆ. ಇದು ಥೀಮ್ಸ್ ಎರಡು ಅನ್ನುವಂಥದ್ದು ಮೂಲ ಕ್ರಿಯೆಗಳು ಅನ್ನುವಂಥದ್ದು. ಈಗ ಕಲಿಕಾ ಫಲ ಮೂರಕ್ಕೆ ಸಂಬಂಧಪಟ್ಟಿರುವಂತಹ ಗುಣಾಕಾರವನ್ನು ನೋಡೋಣ. ಒಂದಂಕಿಯಿಂದ ಎರಡಂಕಿಯ ಸಂಖ್ಯೆಗಳನ್ನ ಗುಣಿಸುವಂಥದ್ದು. ಇಲ್ಲಿ ಒಟ್ಟು ಹೂಗಳ ಅಡ್ಡ ಸಾಲು ಎಷ್ಟಿವೆ? ಒಂದು, ಎರಡು, ಮೂರು, ನಾಲ್ಕು ಅಂತ ಎಣಿಸ್ಬೇಕು, ಇಟ್ಬೇಕು. ಕಂಬ ಸಾಲುಗಳು ಎಷ್ಟಿವೆ ಅಂತ ಇಕ್ಕಬೇಕು. ಒಂದು ಸಾಲಿನಲ್ಲಿರುವ ಹೂಗಳ ಸಂಖ್ಯೆ ಎಷ್ಟಿದೆ? ನಾಲ್ಕಿದೆ. ಒಟ್ಟು ಹೂಗಳ ಸಂಖ್ಯೆ ನಾಲ್ಕು ನಾಲ್ಕಲಿ ಹದಿನಾರು ಅನ್ನುವಂಥದ್ದು. ಮತ್ತೆ ಇಲ್ಲಿ ಎರಡನೇದು, ಇಲ್ಲಿ ಮತ್ತೆ ಒಟ್ಟು ಸಾಲುಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು ಇದೆ. ಕಂಬ ಸಾಲುಗಳು ಒನ್, ಟೂ, ತ್ರೀ, ಫೋರ್ ಇದೆ. ಪ್ರತಿ ಸಾಲಿನಲ್ಲಿರುವ ಮೊಟ್ಟೆಗಳು ನಾಲ್ಕಿವೆ. ಮೂರು ಸಾಲಿನ ಸಾಲುಗಳಲ್ಲಿರುವ ಮೊಟ್ಟೆಗಳು, ಮೂರು ಸಾಲುಗಳಲ್ಲಿರುವ ಮೊಟ್ಟೆಗಳು ಅಂದ್ರೆ ನಾಲ್ಕು ಮೂರ್ಲೆ ಹನ್ನೆರಡು. ಐದು ಸಾಲುಗಳಲ್ಲಿರುವ ಮೊಟ್ಟೆಗಳಂದ್ರೆ ಒಂದು ಸಾಲಿನಲ್ಲಿ ನಾಲ್ಕಿವೆ. ಒಟ್ಟು ಐದು ಸಾಲುಗಳಂದ್ರೆ ಐದು ನಾಲ್ಕಲೆ ಇಪ್ಪತ್ತು. ಟ್ರೇನಲ್ಲಿರುವ ಒಟ್ಟೆ ಮೊಟ್ಟೆಗಳು ಕೂಡ ಇಪ್ಪತ್ತು ಅನ್ನುವಂತ ಉತ್ತರ. ಮತ್ತೆ ಇಲ್ಲಿ ಸೂಚನೆಯಂತೆ ಗುಣಿಸಿ ಅಂತ ಹೇಳಿದ್ರೆ ಕಿತ್ತಳೆ ಹಣ್ಣುಗಳು one two three four five six ಇವೆ. ಒಂದು ಲೈನಿನಲ್ಲಿ ಎಷ್ಟಿವೆ? ಆರಿವೆ. ಈ ಕಡೆ ಇರುವಂತ ಲೈನ್ಗಳು ಕಂಬ ಸಾಲುಗಳು, ಕಂಬ ಸಾಲುಗಳು ಅಂದ್ರೆ ಈ ಲೈನ್ಗಳು, ಈ ಲೈನ್ಗಳು ಅಂದ್ರೆ ಅಡ್ಡ ಸಾಲುಗಳು ಎಷ್ಟಿವೆ? ಒಂದು, ಎರಡು, ಮೂರು ಅನ್ನುವಂಥದ್ದು. ಕಂಬ ಸಾಲು ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು, ಐದು ಮತ್ತು ಆರು ಕಂಬ ಸಾಲುಗಳಿವೆ. ಕಂಬ ಸಾಲುಗಳಂದ್ರೆ ಈ ರೀತಿ ಬರ್ತಕ್ಕಂಥವು, ಅಡ್ಡ ಸಾಲುಗಳಂದ್ರೆ ಈ ರೀತಿ ಬರುವಂಥವು. ಕಿತ್ತಳೆ ಹಣ್ಣುಗಳ ಸಂಖ್ಯೆ is equal to ಅಡ್ಡ ಸಾಲು ಇಂಟು ಕಂಬ ಸಾಲುಗಳ ಸಂಖ್ಯೆ ಅಂತ. ಅಡ್ಡ ಸಾಲು ಮೂರು, ಕಂಬ ಸಾಲು ಆರು ಅಂದ್ರೆ ಮೂರು ಇಂಟು ಆರು ಅಂದ್ರೆ ಎಷ್ಟು? ಹದಿನೆಂಟು ಕಿತ್ತಳೆ ಹಣ್ಣುಗಳು ಅನ್ನುವಂಥದ್ದು. ಇಲ್ಲಿ ಟೊಮೆಟೊ ಸಸಿಗಳ ಚಿತ್ರವನ್ನು ಕೇಳಿದ್ದಾರೆ. ಇಲ್ಲಿ ಅಡ್ಡ ಸಾಲುಗಳು ಎಷ್ಟಿವೆ? ಒನ್ ಟೂ ತ್ರೀ ಇದೆ. ಒಂದು, ಎರಡು, ಮೂರು ಅಡ್ಡ ಸಾಲುಗಳಿವೆ. ಕಂಬ ಸಾಲು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಇವೆ. ಇಲ್ಲೂ ಕೂಡ ಆರು ಕಂಬ ಸಾಲುಗಳಿವೆ, ಮೂರು ಅಡ್ಡ ಸಾಲುಗಳಿವೆ. ಟೊಮೆಟೊ ಸಸಿಗಳ ಸಂಖ್ಯೆ ಎಷ್ಟು ಅಂದ್ರೆ ಮೂರು ಅಡ್ಡ ಸಾಲುಗಳು, ನಾಲ್ಕು ಕಂಬ ಸಾಲುಗಳು, ಮೂರಾರ್ಲೆ ಹದಿನೆಂಟು ಅನ್ನುವಂತಹ ಉತ್ತರ. ಕೆಳಗಿನ ಪ್ರತಿ ಸಾಲಿನಲ್ಲಿರುವ ಅಂಕಿಗಳ ಎಷ್ಟು ಬಾರಿ ಪುನರಾವರ್ತನೆ? ಆರು ಎಷ್ಟು ಬಾರಿ ಆಗಿದೆ? ಆರು ಮೂರು ಬಾರಿ ಆಗಿದೆ. ಒಂಬತ್ತು ಎಷ್ಟು ಬಾರಿ ಆಗಿದೆ? ಏಳು ಬಾರಿ. ಇವುಗಳನ್ನು ಎಣಿಸಬೇಕು. ನಲವತ್ತು ಎಷ್ಟು ಬಾರಿ ಆಗಿದೆ ಅಂದ್ರೆ ಐದು ಬಾರಿ ಅನ್ನುವಂತಹ ಉತ್ತರವನ್ನು ಇಲ್ಲಿ ಬರೆಯುವಂತದ್ದು. ಮತ್ತೆ ಎರಡು ಪಾಯಿಂಟ್ ಮೂರು ಪಾಯಿಂಟ್ ಮೂರರ ಒಂದು ಚಿತ್ರವನ್ನ ನೋಡಿ. ಇಲ್ಲಿ ಕೊಟ್ಟಿರುವಂತಹ ತ್ರಿಭುಜಗಳನ್ನ ಎರಡರ ಸಂಖ್ಯೆ ಎಷ್ಟು ಬಾರಿ ಬಂದಿವೆ? ಎರಡೆರಡು ತ್ರಿಭುಜಗಳು ಚಿತ್ರದಲ್ಲಿ ಎರಡರ ಸಂಖ್ಯೆ ಎಷ್ಟು ಬಾರಿ ಅಂದ್ರೆ ಇಲ್ಲಿ ಒಂದಿದೆ, ಎರಡಿದೆ, ಇಲ್ಲಿ ಮೂರಿದೆ, ಇಲ್ಲಿ ನಾಲ್ಕಿದೆ, ಇಲ್ಲಿ ಐದಿದೆ ಅಂತಕ್ಕಂಥದ್ದು. ಈಗ ಒಂದು ಬಾರಿ, ಎರಡು ಅಂದರೆ ಎರಡು ಅಥವಾ ಒಂದೆರಡು ಎರಡು, ಎರಡು ಬಾರಿ ಎರಡು ಅಂದ್ರೆ ಎಷ್ಟು? ಅವು ನಾಲ್ಕು. ಇಲ್ಲಿ ಐದು ಬಾರಿ ಐದು ಬಾರಿ ಬಂದ ಎರಡು ಐದು ಬಾರಿ ಅಂದ್ರೆ ಎಷ್ಟು? ಹತ್ತು ಅಂತ. ಐದು ಬಾರಿ. ಇಲ್ಲಿ ನಾಲ್ಕಿದೆ, ಎರಡು ಎಷ್ಟು ಬಾರಿ ಬಂದಿದೆ? ನಾಲ್ಕು ಬಾರಿ ಅಂದ್ರೆ ನಾಲ್ಕೆರಳೆ ಎಂಟು ಅನ್ನುವಂಥದ್ದು. ಇಲ್ಲಿ ಎರಡು ಬಾರಿ ಎಷ್ಟು ಬಂದಿವೆ? ಮೂರು, ಮೂರು ಸರ್ತಿ ಬಂದಿದೆ. ಮೂರು ಮೂರು ಬಾರಿ ಎರಡು ಅಂದರೆ ಆರು ಅಥವಾ ಮೂರೆರಳೆ ಆರು ಅನ್ನುವಂಥವು. ಇಲ್ಲಿರುವಂತಹ ತ್ರಿಭುಜಗಳನ್ನ ಎಷ್ಟು ಬಾರಿ ಬಂದಿದೆ ಅಂತಕ್ಕಂಥ ತೆಗೆದುಕೊಂಡು ಆ ಅದರಲ್ಲಿರುವಂತಹ ಗುಂಪಿನಲ್ಲಿರುವಂತಹ ತ್ರಿಭುಜಗಳ ಸಂಖ್ಯೆ ಗುಣಾಕಾರ ಮಾಡಬೇಕು. ಎರಡೆರಡು ಎರಡೆರಡು ಅಂದ್ರೆ ಇಂಟು ಎರಡು ಮಾಡಬೇಕು. ಒಟ್ಟು ಎಷ್ಟಿವೆ? ಐದು ಗುಂಪಿವೆ, ಐದೆರಳೆ ಹತ್ತು ಅನ್ನುವಂತಹ ಉತ್ತರ. ಈ ಕೆಳಗಿನ ಎರಡರ ಮಗ್ಗಿ ಮತ್ತು ಐದರ ಮಗ್ಗಿ ಗಮನಿಸಿ ಏಳರ ಮಗ್ಗಿ ರಚಿಸೋಣ. ಎರಡು ಮತ್ತು ಐದರ ಮಗ್ಗಿ ಗುಣಲಬ್ಧ ಕೂಡಿದರೆ ಏಳರ ಮಗ್ಗಿ ಬರುತ್ತದೆ ಅಂತ. ಎರಡರ ಮಗ್ಗಿ ಮತ್ತು ಏಳರ ಮಗ್ಗಿಗಳು ಎರಡು ಐದು ಏಳು, ನಾಲ್ಕು ಹತ್ತು ಹದಿನಾಲ್ಕು, ಆರು ಹದಿನೈದು ಇಪ್ಪತ್ತೊಂದು, ಎಂಟು ಇಪ್ಪತ್ತು ಇಪ್ಪತ್ತೆಂಟು. ಇಲ್ಲಿ ಬರ್ತಾ ಇದೆ ನೋಡ್ರಿ, ಹತ್ತು ಇಪ್ಪತ್ತೈದು, ಇದು ಮೂವತ್ತೈದು ಬಂದಿದೆ ಇಲ್ಲ ಆಲ್ರೆಡಿ. ಇವೆರಡನ್ನ ಎರಡರ ಮಗ್ಗಿ ಮತ್ತು ಏಳರ ಮಗ್ಗಿಗಳನ್ನ ಕೂಡಿಸ್ತಾ ಹೋದಾಗ ಅದು ಎಷ್ಟರ ಮಗ್ಗಿ ಬರ್ತಾ ಇದೆ? ಏಳರ ಮಗ್ಗಿಯನ್ನ ಬರ್ತಾ ಇದೆ ಅನ್ನುವಂಥದ್ದು. ಇನ್ನು ಎರಡರ ಮಗ್ಗಿ ಮತ್ತು ಐದರ ಮಗ್ಗಿ ಗುಣಲಬ್ಧ ಕೂಡಿದರೆ ಯಾವ ರಚನೆ ಮಗ್ಗಿ ಬರ್ತದೆ? ಎರಡರ ಮಗ್ಗಿ ಮತ್ತು ಐದರ ಮಗ್ಗಿ ಕೂಡಿಸಿದ್ರೆ ಏಳರ ಮಗ್ಗಿ ಬರುತ್ತೆ. ಯಾವ ಎರಡು ಮಗ್ಗಿ ಸೇರಿಸಿದ್ರೆ ಏಳರ ಮಗ್ಗಿ ಬರುತ್ತದೆ ಅಂತ ಹೇಳಿದ್ರೆ ಎರಡರ ಮತ್ತು ಐದರ ಮಗ್ಗಿ ಸೇರಿಸಿದ್ರೆ ಇಲ್ಲಿ ಏಳರ ಮಗ್ಗಿ ಬರುತ್ತದೆ. ಎರಡರ ಮತ್ತು ಐದರ ಮಗ್ಗಿ ಸೇರಿಸಿದರೆ ಏಳರ ಮಗ್ಗಿ ಬರುತ್ತದೆ. ಅಥವಾ ನಾವು ಮತ್ತೆ ಬೇರೆನೂ ಕೂಡ ನೋಡಬಹುದು. ಮೂರರ ಮಗ್ಗಿ ಮತ್ತು ನಾಲ್ಕರ ಮಗ್ಗಿ ಕೂಡಿಸಿದರೂ ಕೂಡ ಅದು ಏಳರ ಮಗ್ಗಿಯನ್ನು ಬರುತ್ತೆ. ಎರಡರ ಮಗ್ಗಿ ಮತ್ತು ಐದರ ಮಗ್ಗಿ ಬಿಟ್ಟು ಬೇರೆ ಯಾವ ಮಗ್ಗಿ ಗುಣಲಬ್ಧ ಕೂಡಿದರೆ ಏಳರ ಮಗ್ಗಿ ರಚಿಸಬಹುದು ಅಂದ್ರೆ ಇಲ್ಲಿ ಉತ್ತರವನ್ನು ಬರೆದಿದ್ದೇನೆ. ಮೂರರ ಮತ್ತು ನಾಲ್ಕರ ಮಗ್ಗಿ ಮತ್ತೆ ಎರಡರ ಮತ್ತು ಐದರ ಮಗ್ಗಿ ಅಂತೂ ಈಗಾಗಲೇ ಮೇಲ್ಗಡೆ ಬರೆಯಲಾಗಿದೆ. ಒಂಬತ್ತರ ಮಗ್ಗಿ ರಚಿಸಲು ಯಾವ ಯಾವ ಮಗ್ಗಿಗಳನ್ನ ಸೇರಿಸಿ ಸೇರಿಸಿ ಮಾಡಬಹುದು? ಒಂಬತ್ತರ ಮಗ್ಗಿ ಬರಬೇಕಾದ್ರೆ ನಾಲ್ಕರ ಮತ್ತು ಐದರ ಮಗ್ಗಿ ಬರೆದು ಅವುಗಳನ್ನ ಕೂಡಿಸಲು ಒಂಬತ್ತರ ಮಗ್ಗಿ ಆಗ್ತಾ ಇರ್ತದೆ. ಮೂರರ ಮತ್ತು ಆರರ ಮಗ್ಗಿಗಳನ್ನ ಕೂಡಿಸ್ರೆ ಅದು ಒಂಬತ್ತರ ಮಗ್ಗಿ ಆಗುತ್ತೆ. ಎರಡರ ಮತ್ತು ಏಳರ ಮಗ್ಗಿಗಳನ್ನ ಕೂಡಿಸ್ರು ಕೂಡ ಅದು ಒಂಬತ್ತರ ಮಗ್ಗಿ ಆಗುತ್ತೆ. ಉದಾಹರಣೆಗೆ ನಾಲ್ಕು ಒಂದು ನಾಲ್ಕು, ನಾಲ್ಕು ಎರಡು ಎಂಟು, ನಾಲ್ಕು ಮೂರು ಹನ್ನೆರಡು, ಇಲ್ಲಿ ನಾಲ್ಕರ ಮಗ್ಗಿ ಬರೆದಿದ್ದೇನೆ. ಈ ಕಡೆ ಐದರ ಮಗ್ಗಿ ಐದು ಒಂದು ಐದು, ಐದು ಎರಡು ಹತ್ತು, ಐದು ಮೂರು ಹದಿನೈದು. ಇದು ನಾಲ್ಕರ ಮಗ್ಗಿ ಒಂದನೇ ಲೈನು, ಎರಡನೇ ಲೈನ್ ಐದರ ಐದರ ಮಗ್ಗಿ, ಇವೆರಡು ಕೂಡ್ಸರು ಒಂಬತ್ತು ಹದಿನೆಂಟು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು, ಇದು ಒಂಬತ್ತರ ಮಗ್ಗಿಯನ್ನು ಬರ್ತಾ ಇದೆ. ಇದು ನಾಲ್ಕರ ಮಗ್ಗಿ, ಇದು ಐದರ ಮಗ್ಗಿ. ಇವುಗಳನ್ನ ಕೂಡಿಸಿದಾಗ ಬಂದಿರತಕ್ಕಂಥದ್ದು ಎಷ್ಟನೇ ಮಗ್ಗಿ? ಅದು ಒಂಬತ್ತರ ಮಗ್ಗಿ ಅನ್ನುವಂತಹ ಉತ್ತರ. ಇನ್ನು ನಿತ್ಯ ಜೀವನದಲ್ಲಿ ಗುಣಾಕಾರ ಅನ್ನುವಂಥದ್ದು. ಈ ನಿತ್ಯ ಜೀವನದಲ್ಲಿ ಗುಣಾಕಾರ, ನಿಮ್ಮ ಸಹಪಾಠಿ ಕವನಳು ಈ ರೀತಿ ಎರಡು ರೂಪಾಯಿ ಐದು ಚಾಕ್ಲೇಟ್, ಹತ್ತು ರೂಪಾಯಿ ಮೂರು ಚಾ ಪೆನ್ಸಿಲ್, ಐದು ರೂಪಾಯಿ ಒಂಬತ್ತು ಬಲುಗಳು, ನಾಲ್ಕು ರೂಪಾಯಿ ಐದು ಸಣ್ಣ ಬೊಂಬೆಗಳು ಅಂತ ಇಲ್ಲಿ ಉತ್ತರವನ್ನ ಈಗಾಗಲೇ ಕಂಪ್ಲೀಟ್ ಆಗಿ ಬಿಡಿಸಿದ್ದಾರೆ ಅವರು. ಐದು ಚಾಕ್ಲೇಟ್ಗಳ ಒಟ್ಟು ಬೆಲೆ ಅಂದ್ರೆ ಪ್ರತಿ ಚಾಕ್ಲೇಟ್ಗೆ ಎರಡು ರೂಪಾಯಿ ಅಂದ್ರೆ ಐದೆರಡೆ ಹತ್ತು ರೂಪಾಯಿ ಅಂತಕ್ಕಂಥ. ಮೂರು ಪೆನ್ಸಿಲ್ ಬಾಕ್ಸ್ ಬೆಲೆ ಮೂರು ಇಂಟು ಹತ್ತು ಅಂದ್ರೆ ಮೂವತ್ತು. ಒಂಬತ್ತು ಬಲೂನ್ಗಳ ಬೆಲೆ, ಇಲ್ಲಿ ಬಲೂನ್ಗಳ ಐದು ರೂಪಾಯ ಒಂಬತ್ತು ಬಲೂನ್ಗಳು, ಒಂದು ಬಲೂನ್ಗೆ ಐದು ರೂಪಾಯಿ ಅಂದ್ರೆ ಒಂಬತ್ತೈದಲೆ ನಲವತ್ತೈದು. ಐದು ಬೊಂಬೆಗಳ ಬೆಲೆ ಇಲ್ಲಿ ಬೊಂಬೆಗಳ ಬೆಲೆ ಎಷ್ಟಿದೆ ಅಂತಕ್ಕಂಥ ನೋಡ್ರಿ, ನಾಲ್ಕು ರೂಪಾಯಿಗಳ ಐದು ಸಣ್ಣ ಬೊಂಬೆಗಳು, ಒಂದು ಬೊಂಬೆಗೆ ನಾಲ್ಕು ರೂಪಾಯಿ, ಐದು ಸಣ್ಣ ಬೊಂಬೆಗಳನ್ನು ತೆಗೆದುಕೊಂಡಿದ್ದಾಳೆ. ಹಾಗಾದ್ರೆ ಐದು ನಾಲ್ಕಲೆ ಇಪ್ಪತ್ತು ರೂಪಾಯಿ ಅನ್ನುವಂಥದ್ದು. ಈ ರೀತಿ ಏಳು ಮುಖಗವಸು ಮಾಸ್ಕ್ಗಳ ಬೆಲೆ ಇಪ್ಪತ್ತೊಂದು. ಅಂಗಡಿಯವನಿಗೆ ಕೊಡಬೇಕಾದ ಒಟ್ಟು ಹಣ ಅಂದ್ರೆ ಇದು ಹತ್ತು ರೂಪಾಯಿ, ಮೂವತ್ತು, ನಲವತ್ತೈದು, ಇಪ್ಪತ್ತು, ಇಪ್ಪತ್ತೊಂದು ಇವೆಲ್ಲ ಕೂಡ್ಸಾಗ ಒಂದು ನೂರ ಇಪ್ಪತ್ತಾರು ಅನ್ನುವಂತ ಉತ್ತರ. ಇನ್ನ ಗುಣ್ಯ, ಗುಣಕ, ಗುಣಲಬ್ಧ. ಈಗ ಉದಾಹರಣೆಗೆ ಎರಡು ಇಂಟು ಮೂರು ಅಂದ್ರೆ ಇದು ಆರು ಅಂತ ಆಗುತ್ತೆ. ಈ ಎರಡನ್ನ ಗುಣ್ಯ ಅಂತ ಕರಿತೀವಿ, ಮೂರನ್ನ ಗುಣಕ, ಬಂದಿರುವ ಉತ್ತರವನ್ನ ಗುಣಲಬ್ಧ ಅಂತ ಕರಿತೀವಿ. ಗುಣ್ಯ, ಗುಣಕ ಮತ್ತು ಗುಣಲಬ್ಧ ಇಲ್ಲಿ ಕೂಡ ಬರೆದಿದ್ದಾರೆ. ಈಗ ಮೂರು ಏಳು ಇಪ್ಪತ್ತೊಂದು ಇವೆಲ್ಲ ಗುಣಾಕಾರ ಮಾಡಿದ್ದಾರೆ. ಮೂರ್ ಒಂಬತ್ಲೆ ಇಪ್ಪತ್ತೇಳು, ಎಂಟ್ ನಾಲ್ಕಲೆ ಮೂವತ್ತೇಳು, ಐದು ಎಂಟ್ಲೆ ನಲವತ್ತು, ಎರಡು ಎಷ್ಟ್ಲೆ ಹದಿನಾರು, ಎರಡು ಎಂಟ್ಲೆ ಹದಿನಾರು, ಹತ್ತು ಎಷ್ಟ್ಲೆ ಎಂಬತ್ತು, ಹತ್ತು ಎಂಟ್ಲೆ ಒಂಬತ್ತು ಎಷ್ಟ್ಲೆ ಎಷ್ಟು ಒಂಬತ್ಲೆ ಇಪ್ಪತ್ತೇಳು ಅಂದ್ರೆ ಮೂರ್ ಒಂಬತ್ಲೆ ಇಪ್ಪತ್ತೇಳು. ನಾವು ಮಗ್ಗಿಗಳನ್ನ ಕೇಳ್ತಿರ್ತೀವಲ್ಲ, ಆ ರೀತಿಯಾಗಿ ಉತ್ತರವನ್ನ ಬರೆಯುವಂಥದ್ದು. ಇಲ್ಲಿ ಬಾಕ್ಸ್ ಸಣ್ಣದಿರುವ ಸಲುವಾಗಿ ನಾವು ಇದರ ಉತ್ತರವನ್ನು ಹೊರಗಡೆ ಬರೆದಿದ್ದೇನೆ. ಇನ್ನ ಇಲ್ಲಿ ಒಂದು ಆಟ ಇದೆ, ಕಪ್ಪೆ ಮತ್ತು ಕಪ್ಪೆಯ ಜಂಪಿಂಗ್ ಆಟ. ಕಪ್ಪೆ ಒಮ್ಮೆಗೆ ಮೂರು ಅಂಕಿಯವರೆಗೆ ಜಂಪ್ ಜಿಗಿಯುತ್ತದೆ. ಅಂದ್ರೆ ಫಸ್ಟ್ ಜೀರೋ ಕಿತ್ತಂದ್ರೆ ಒಮ್ಮೆ ಮೂರಕ್ಕೆ ಜಿಗಿತದ, ಮೂರಾದ್ಮೇಲೆ ಒಮ್ಮೆ ಆರಕ್ಕೆ ಜಿಗಿತದ, ಆರಾದ್ಮೇಲೆ ಒಮ್ಮೆ ಒಂಬತ್ತಕ್ಕೆ. ಈ ರೀತಿ ಕಪ್ಪೆ ಮೂರು ಜಂಪ್ ಮಾಡ್ತಾ ಇದೆ. ಇಲ್ಲಿ ತೋರಿಸಿದ್ದಾರೆ ಮೂರು, ಆರು, ಒಂಬತ್ತು, ಹನ್ನೆರಡು ಅಂತ ಈ ರೀತಿಯಾಗಿ. ಈಗ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನ ಬರೀಬೇಕು. ಕ್ರಮ ಸಂಖ್ಯೆ ಮೂರು ಎಂದಾಗ ಎಷ್ಟು ಬಾರಿ ಜಿಗಿದಿದೆ? ಮೂರು ಅಂತಂದ ಅಂದ ತಕ್ಷಣ ಒಂದ್ಸಲ ಜಿಗಿತದ. ಹದಿನೆಂಟು ಅಂದಾಗ ಎಷ್ಟು ಸಲ ಜಿಗಿತದ? ಹದಿನೆಂಟು ಅಂದಾಗ ಇದು ಆರು ಸಾರಿ, ಆರು ಬಾರಿ ಜಿಗಿತದೆ. ಹದಿನೆಂಟು ಬರ್ಬೇಕಾದ್ರೆ ಮೂರು, ಮೂರ್ ಎರಡು ಆರು, ಮೂರ್ ಮೂರು ಒಂಬತ್ತು, ಮೂರ್ ನಾಲ್ಕಲೆ ಹನ್ನೆರಡು, ಮೂರ್ ಐದು ಹದಿನೈದು, ಮೂರ್ ಆರು ಹದಿನೆಂಟು ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಬಾರಿ ಜಂಪ್ ಹೊಡಿತದೆ. ಎಷ್ಟು ಬಾರಿ ಜಿಗಿದಾಗ ಕ್ರಮ ಸಂಖ್ಯೆ ಇಪ್ಪತ್ನಾಲ್ಕು ತಲುಪುತ್ತದೆ? ಇಪ್ಪತ್ನಾಲ್ಕು ಬರ್ಬೇಕಾದ್ರೆ ನೋಡ್ರಿ ಎಷ್ಟು ಜಂಪ್ ಹೊಡಿಬೇಕು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟಕ್ಕೆ ಬರ್ತಾ ಇದೆ ನೋಡ್ರಿ. ಮೂರ್ ಎಂಟ್ಲೆ ಇಪ್ಪತ್ನಾಲ್ಕು. ಮೂವತ್ತಾರನ್ನು ತಲುಪುವ ವೇಳೆಗೆ ಎಷ್ಟು ಬಾರಿ ಜಿಗಿದಿರುತ್ತದೆ ಅಂದ್ರೆ ಅದು ಹನ್ನೆರಡು ಬಾರಿ. ಯಾಕಂದ್ರೆ ಹನ್ನೆರಡು ಮೂರ್ಲೆ ಮೂವತ್ತಾರು, ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಆರು ಮೂರ್ಲೆ ಹದಿನೆಂಟು. ಒಂದು ಬಾರಿ ಜಿಗಿದಾಗ ಮೂರು ಸ್ಥಾನ ಮುಂದಕ್ಕೆ ಹೋಗಿರ್ತದೆ ಅಂತಕ್ಕಂಥದ್ದು. ಮೇಲಿನ ಉತ್ತರಗಳನ್ನು ಗಮನಿಸಿ ಕೆಳಗಿನ ಮಗ್ಗಿ ಕೋಷ್ಟಕ ಹದಿಮೂರು ಮೂರು ಮೂವತ್ತೊಂಬತ್ತು, ಮೂರು ಹದಿನೈದು ನಲವತ್ತೈದು, ಮೂರು ಬಾರಿ ಒಂದ್ ಮೂರು ಅಂದ್ರೆ ಹನ್ನೊಂದು ಬಾರಿ ಜಿಗಿದಾಗ ಎಷ್ಟು ಸ್ಥಾನ ಅಂದ್ರೆ ಮೂವತ್ಮೂರು, ಹತ್ತು ಬಾರಿ ಜಿಗಿದಾಗ ಮೂವತ್ತು ಅನ್ನುವಂತ ಉತ್ತರವನ್ನು ಇಲ್ಲಿ ಬರೆಯುವಂಥದ್ದು. ಇನ್ನು ಚಟುವಟಿಕೆ ಎರಡು ಪಾಯಿಂಟ್ ಮೂರು ಪಾಯಿಂಟ್ ಆರರ ದಿನನಿತ್ಯದ ಒಂದು ಗಳಿಕೆ ಲೆಕ್ಕವನ್ನು ಕಟ್ಟಿದ್ದಾರೆ ಇಲ್ಲಿ, ಅವುಗಳನ್ನು ನೋಡೋಣ. ರೈಮನು ಒಂಬತ್ತು ಸ್ವಂತ ಎಲೆಕ್ಟ್ರಿಕ್ ಆಟೋಗಳಿವೆ. ಒಂದು ಗಂಟೆಗೆ ಇಪ್ಪತ್ತು ರೂಪಾಯಿ, ಒಂದು ಗಂಟೆಗೆ ಇಪ್ಪತ್ತು ರೂಪಾಯಿನಂತೆ ಅವರಿಗೆ ಬಾಡಿಗೆ ಕೊಟ್ಟಿದ್ದೇನೆ. ಹಾಗಾದ್ರೆ ಒಂಬತ್ತು ಆಟೋ ರಿಕ್ಷಾಗಳಿಂದ ಒಂದು ಗಂಟೆಗೆ ಅಂದ್ರೆ ಎಷ್ಟು? ಒಂದು ಗಂಟೆಗೆ ಇಪ್ಪತ್ತು ರೂಪಾಯಿ. ಒಂಬತ್ತು ಆಟೋ ರಿಕ್ಷಾಗಳಿವೆ, ಪ್ರತಿಯೊಂದು ಒಂದೊಂದು ಗಂಟೆ ಹೋಗಿವೆ. ಎಷ್ಟಾಗ್ತದೆ? ಇಪ್ಪತ್ತು ಇಂಟು ಒಂಬತ್ತು ಒಂದೂರ ಎಂಬತ್ತು ರೂಪಾಯಿ. ಒಂದ್ ವೇಳೆ ಎರಡು ಗಂಟೆ ಹೋಗಿದ್ರೆ ಎಷ್ಟು? ಒಂದು ಗಂಟೆಗೆ ಒಂಬತ್ತು ಆಟೋ ರಿಕ್ಷಾಗಳು ಒಂದು ಗಂಟೆ ಹೋದಾಗ ನೂರ ಎಂಬತ್ತು, ಎರಡು ಇದ್ದಾಗ ಅದು ಎಷ್ಟಾಗ್ತದೆ? ಮೂರ್ನೂರ ಅರವತ್ತು ಅಂತ.
ಇಲ್ಲಿ ಒಂಬತ್ತೈದು ನಲವತ್ತೈದು ಇವೆಲ್ಲ ಗುಣಾಕಾರವನ್ನು ಮಾಡ್ತಕ್ಕಂಥದ್ದು. ಎರಡು ಪಾಯಿಂಟ್ ಮೂರು ಪಾಯಿಂಟ್ ಏಳು ಅನ್ನುವಂಥದ್ದು ಅದೊಂದು ದಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇದೆ. ಇಲ್ಲಿ ಎರಡು ನೋಟ್ ಪುಸ್ತಕಗಳು ಕೊಡಲು ದಾನಿಗಳು ನಿರ್ಧರಿಸಿದರೆ ಆ ಶಾಲೆಯ ಒಟ್ಟು ಮೂವತ್ನಾಲ್ಕು ವಿದ್ಯಾರ್ಥಿಗಳಿದ್ರೆ ಎಷ್ಟು ನೋಟ್ಬುಕ್ ಅನ್ನ ಕೊಡಬೇಕಾಗುತ್ತೆ? ವಿದ್ಯಾರ್ಥಿಗಳ ಸಂಖ್ಯೆ ಮೂವತ್ನಾಲ್ಕು, ಪ್ರತಿಯೊಬ್ಬರಿಗೆ ಕೊಡಬೇಕಾದ ನೋಟ್ ಪುಸ್ತಕಗಳ ಸಂಖ್ಯೆ ಎರಡು, ಮೂವತ್ನಾಲ್ಕು ಎರಡೇ ಅರವತ್ತೆಂಟು ನೋಟ್ಬುಕ್ಗಳನ್ನ ಕೊಡಬೇಕು ಅನ್ನುವಂತಹ ಉತ್ತರ. ಎರಡು ಇಂಟು ಮೂವತ್ತೊಂದರ ಅರವತ್ತು, ಎರಡು ನಾಲ್ಕಲೆ ಎಂಟು ಅಂದ್ರೆ ಒಟ್ಟು ಅರವತ್ತೆಂಟು ಅನ್ನುವಂತಹ ಉತ್ತರ. ಇಲ್ಲಿ ಎರಡು ನಾಲ್ಕಲೆ ಎಂಟು, ಎರಡು ಮೂವತ್ತಲೆ ಅರವತ್ತು ಅನ್ನುವಂಥದ್ದು. ಇಲ್ಲಿ ಮತ್ತೆ ಈ ಹಾಗಾದ್ರೆ ಈ ಹಿಂದಿನ ಮಾದರಿಯಂತೆ ಇವುಗಳನ್ನ ಗುಣಾಕಾರ ಮಾಡಿ ಅಂತ ಹೇಳಿದರೆ ನಾಲ್ಕು ಎರಡಲೆ ಎಂಟು, ನಾಲ್ಕು ನಲವತ್ತಲೆ ನೂರ ಅರವತ್ತು ಕೂಡಿಸಿದಾಗ ಒಂದೂರ ಅರವತ್ತೆಂಟು, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ನಲವತ್ತಲೆ ನೂರ ಅರವತ್ತು. ಇದು ಒಂದನ್ನ ಈ ಕಡೆ ಕೈಲ ತಗೋಬೇಕು. ಅಂದ್ರೆ ನೂರ ಅರವತ್ತು ಅಂತಕ್ಕಂಥದ್ದು ನೂರ ಅರವತ್ತು ಮತ್ತು ಹದಿನಾರು ನೂರ ಎಪ್ಪತ್ತಾರು ಕೈಲ ತೆಗೆದುಕೊಂಡು ಅಂದ್ರೇನು ಒಂದೂರ ಅರವತ್ತು, ಅದನ್ನ ಹದಿನಾರು ಹಾಕೊಂಡು ಕೂಡ್ಸ್ಕೊಳ್ಬೇಕು ಅಂತ ಅಷ್ಟೇ, ಒಂದೂರ ಎಪ್ಪತ್ತಾರು. ಈಗ ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ಐವತ್ತಲೆ ಎರಡ್ನೂರು, ಎರಡ್ನೂರ ಹದಿನಾರು ಈ ರೀತಿ ಇವುಗಳನ್ನ ಬಿಡಿಸಿದ್ದಾರೆ. ಅದೇ ರೀತಿ ಕೊನೆಯದು ನೋಡ್ರಿ, ಆರ್ ಆರ್ಲೆ ಮೂವತ್ತಾರು, ಆರ್ ಮೂವತ್ತಲೆ ನೂರ ಎಂಬತ್ತು, ನೂರ ಎಂಬತ್ತು ಮೂವತ್ತಾರನ್ನ ಕೂಡಿಸಿದಾಗ ಎರಡ್ನೂರ ಹದಿನಾರು. ಇನ್ನು two point three point eight ಗುಣಿಸು ಕೂಡು ಮೋಜಿನ ಆಟ ಅನ್ನುವಂಥದ್ದು. ಈ ಇದನ್ನ ನೋಡಿ, ಇಲ್ಲಿ ನಮಗೆ ಯಾವ್ದು ಎರಡು ಸಂಖ್ಯೆಗಳನ್ನ ಗುಣಾಕಾರವನ್ನ ಮಾಡ್ತಾ ಇದ್ದಾರೆ, ನಾಲ್ಕು ಎರಡು ಒಂದು, ನಲವತ್ತೊಂದು ಮತ್ತು ಇಪ್ಪತ್ತೊಂದು. ಇಲ್ಲೆಲ್ಲ ನಿಯಮಗಳನ್ನ ಬರೆದಿದ್ದಾರೆ. ಈ ನಿಯಮಗಳನ್ನ ನಾನು ಕೆಳಗಡೆ ಅದರ ಬಗ್ಗೆ ವಿವರಣೆಯನ್ನ ನೀಡುತ್ತೇನೆ. ಇಲ್ಲಿ ನೋಡಿ, ಇಪ್ಪತ್ತೊಂದು ಒಂದ್ ಎರಡು ಪ್ರಶ್ನೆಗಳಿಗೆ ನಾವು ಪರಿಹಾರವನ್ನು ನೀಡ್ತೇನೆ. ಉಳಿದ ಪ್ರಶ್ನೆಗಳು ತಾವು ನೋಡ್ಕೊಳ್ಳಿ. ಇಲ್ಲಿ ಇಪ್ಪತ್ತೊಂದು ಮತ್ತು ಮೂವತ್ತೆರಡು ಇದೆ. ಫಸ್ಟ್ ಬಿಡಿ ಸ್ಥಾನಗಳನ್ನ ಗುಣಾಕಾರ ಮಾಡಬೇಕು. ಎರಡು ಒಂದ್ಲೆ ಎರಡು ಅನ್ನುವಂಥ ಬಿಡಿ ಸ್ಥಾನದಲ್ಲಿ ಇಕ್ಕಬೇಕು. ಆಮೇಲೆ ಏನ್ ಮಾಡಬೇಕು, ಇವುಗಳನ್ನು ಓರೆ ಗುಣಾಕಾರ ಮಾಡ್ಬೇಕು. ಎರಡು ಎರಡಲೆ ನಾಲ್ಕು, ಮೂರು ಒಂದ್ಲೆ ಮೂರು, ಇವೆರಡನ್ನ ಕೂಡಿಸ್ಬೇಕು. ಮೂರು ಒಂದ್ಲೆ ಮೂರು ಅಂದ್ರೆ ನಾಲ್ಕು ಪ್ಲಸ್ ಮೂರು ಎಷ್ಟಾಯ್ತು, ಏಳು. ಇಲ್ಲಿ ಏಳನ್ನು ಎರಡನೇ ಸ್ಥಾನದಲ್ಲಿ ಇಕ್ಕಬೇಕು. ಆ ನಂತರ ಹತ್ತರ ಸ್ಥಾನದಲ್ಲಿ ಇರ್ತಕ್ಕಂಥ ಅಂಕಿ ಏನಿವೆಲ್ಲ ಏಳನ್ನು ಎಲ್ಲಿ ಇಕ್ಕಬೇಕಂತ ಗೊತ್ತಾಯ್ತು. ಕೊನೆಯ ಎರಡು ಅಂಕಿ, ಫಸ್ಟ್ ಹತ್ತರ ಸ್ಥಾನದಲ್ಲಿ ಇರ್ತಕ್ಕಂಥ ಅಂಕಿ ಒಂದ್ ಎರಡಿದೆ, ಇನ್ನೊಂದ್ ಏನಿದೆ ಹತ್ತರ ಸ್ಥಾನದಲ್ಲಿ ಮೂರಿದೆ. ಎರಡು ಮೂರ್ಲೆ ಎಷ್ಟಾಯ್ತು, ಆರು ಅನ್ನುವಂತ ಉತ್ತರ. ಇಪ್ಪತ್ತೊಂದಕ್ಕೆ ಮೂವತ್ತೆರಡಕ್ಕೆ ಗುಣಾಕಾರ ಮಾಡಿದಾಗ ಆರ್ನೂರ ಮೂವತ್ತೆರಡು ಅನ್ನುವಂತ ಉತ್ತರ. ಇನ್ನೊಂದು ಪ್ರಶ್ನೆಯನ್ನು ನೋಡ್ರಿ, ಎಂಬತ್ತೆಂಟು ಮತ್ತು ನಲವತ್ನಾಲ್ಕು. ಎಂಟು ನಾಲ್ಕಲೆ ಎಂಟು ನಾಲ್ಕಲೆ ಇಲ್ಲಿ ಎಂಟು ನಾಲ್ಕಲೆ ಮೊದಲ ಬಿಡಿ ಸ್ಥಾನಗಳನ್ನು ಗುಣಾಕಾರ ಮಾಡಬೇಕು. ಎಂಟು ನಾಲ್ಕಲೆ ಮೂವತ್ತೆರಡು, ಮೂವತ್ತೆರಡರಲ್ಲಿ ನಾವು ಬರೀ ಎರಡನ್ನ ಮಾತ್ರ ಇಲ್ಲಿ ಬಿಡಿ ಸ್ಥಾನದಲ್ಲಿ ಇಕ್ತೀವಿ, ಎರಡನ್ನ ಬಿಡಿ ಸ್ಥಾನದಲ್ಲಿ ಇಕ್ತೀವಿ. ಈಗ ಓರೆ ಗುಣಾಕಾರ ಎಂಟ್ ನಾಲ್ಕಲೆ ಮೂವತ್ತೆರಡು, ಎಂಟ್ ನಾಲ್ಕಲೆ ಮೂವತ್ತೆರಡು, ಓರೆ ಗುಣಾಕಾರ ಮಾಡಿದಾಗ ಮೂವತ್ತೆರಡು ಪ್ಲಸ್ ಮೂವತ್ತೆರಡು ಎಷ್ಟಾಯ್ತು, ಅರವತ್ನಾಲ್ಕು ಆಯ್ತು. ಈ ಅರವತ್ನಾಲ್ಕಕ್ಕೆ ಇಲ್ಲಿ ಬರೀ ಎರಡು ಇಟ್ಟು ಇದು ಏನು ಮೂರು ಉಳಿದಿವಲ್ಲ, ಅದರ ಮೂರನ್ನು ಇಲ್ಲಿ ಕೂಡ್ಸ್ಕೋಬೇಕು. ಅರವತ್ನಾಲ್ಕು ಮೂರು ಎಷ್ಟಾಯ್ತು, ಅರವತ್ತೇಳು. ಅರವತ್ತೇಳಕ್ಕೆ ಇದು ಏಳನ್ನ ಎರಡನೇ ಸ್ಥಾನದಲ್ಲಿ ಇಲ್ಲಿ ಇಕ್ತೀವಿ.
ಆನಂತರ ಹತ್ತರ ಸ್ಥಾನದಲ್ಲಿನ ಅಂಕಿಗಳನ್ನು ಎರಡು ಗುಣಾಕಾರ ಮಾಡ್ತೀವಿ. ಎಂಟು ನಾಲ್ಕಲೆ ಮೂವತ್ತೆರಡು, ಮೂವತ್ತೆರಡು ಇಲ್ಲೊಂದು ಉಳಿದಿರ್ತಕ್ಕಂಥ ಸಂಖ್ಯೆ ಆರು ಅಂದ್ರೆ ಮೂವತ್ತೆರಡು ಆರು ಎಷ್ಟು? ಮೂವತ್ತೆಂಟು ಅಂದ್ರೆ ಎಂಬತ್ತೆಂಟು ಎಂಟು ನಲವತ್ನಾಲ್ಕನ್ನ ಗುಣಿಸಿದಾಗ ಮೂರ್ ಸಾವಿರದ ಎಂಟುನೂರ ಎಪ್ಪತ್ತೆರಡು ಅನ್ನುವಂತಹ ಉತ್ತರ. ಒಂದು ಮತ್ತೊಂದು ಬಾರಿ ಇದು ಪ್ರಶ್ನೆಯನ್ನ ಸರಿಯಾಗಿ ಕೇಳ್ಕೊಂಡು ಮತ್ತೊಂದು ಪುನಃ ಪುನಃ ಕೇಳ್ಕೊಳ್ಳಿ. ಎಲ್ಲ ಪ್ರಶ್ನೆಗಳಿಗೆ ತಾವು ಉತ್ತರವನ್ನ ಬಿಡಿಸೇ ಬಿಡಿಸ್ತೀರಿ. ಅಥವಾ ಇದೊಂದು ನೋಡೋಣ. ನಾಲ್ಕಾರ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕನ್ನ ಬಂತು, ಇಪ್ಪತ್ನಾಲ್ಕರಲ್ಲಿ ನಾಲ್ಕನ್ನ ಇಟ್ಟಿದ್ದೇನೆ, ಎರಡು ಕ್ಯಾರಿ ಉಳಿತು. ಆಮೇಲೆ ಇವು ಗೋರೆ ಗುಣಾಕಾರ, ಏಳು ಆರ್ಲೆ ನಲವತ್ತೆರಡು, ಎರಡು ನಾಲ್ಕಲೆ ಎಂಟು, ಗುಣಾಕಾರ ಮಾಡಿದಾಗ ಐವತ್ತನ್ನ ಬಂತು. ಐವತ್ತಕ್ಕೆ ಇದು ಎರಡನ್ನ ಕೂಡಿಸ್ಬೇಕು, ಐವತ್ತೆರಡಕ್ಕೆ ಎರಡು, ಇದು ಐದನ್ನ ಮತ್ತೆ ಹಾಗೆ ಇಟ್ಟು ಬಿಡಬೇಕು. ನೆಕ್ಸ್ಟ್ ಕೊನೆ ಎರಡು ಅಂಕಿಗಳು ಅಂದ್ರೆ ಹತ್ತರ ಸ್ಥಾನದಲ್ಲಿರುವ ಅಂಕಿಗಳು, ಏಳು ಎರಡಲೆ ಹದಿನಾಲ್ಕು, ಹದಿನಾಲ್ಕಕ್ಕೆ ಐದು ಕೂಡಿಸಿದ್ರೆ ಹತ್ತೊಂಬತ್ತು ಅನ್ನುವಂತಹ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ ನಾನು ಈ ಒಂದು ನಿರಂತರವಾಗಿ ನಾಲ್ಕನೇ ತರಗತಿ ವಿಷಯ ನಾಲ್ಕನೇ ತರಗತಿ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕಕ್ಕಾಗಿ ನಿರಂತರವಾದಂತಹ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಸ್ವಲ್ಪ ವೇಗವಾಗಿ ಹೇಳಿದ್ದೇನೆ, ಆದರೆ ತಾವು ನೋಡಿ ಇದರ ಬಗ್ಗೆ ಏನಾದರೂ ತಮ್ಮ ಕಮೆಂಟ್ಸ್ ಇತ್ತಂದ್ರೆ, ತಮ್ಮ ಅನಿಸಿಕೆಗಳು, ಸಲಹೆಗಳಿತ್ತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ವಿಡಿಯೋ ತಾವು ಕೊನೆಯವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.